ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. Kousalya ಇವತ್ತು ನಿಮ್ಮನ್ನೆಲ್ಲರನ್ನೂ ಹುಣಸೂರು ತರಬೇತಿ ಕರ್ಕೊಂಡ್ಬಂದಿದ್ದೀನಿ. ಹುಣಸೂರಿಗೆ ಬರ್ತಿದ್ದಾಗೆ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಫೇಮಸ್ ಆಗ್ತಾ ಇರುವಂಥದ್ದು ಆದಿವಾಸಿಗಳಿಂದ ಪ್ರಿಪೇರ್ ಆಗ್ತಾ ಇರುವಂಥ ಒಂದು ಹರ್ಬಲ್ ಆಯಿಲ್. ಸೊ ಈ ಹರ್ಬಲ್ ಆಯಿಲನ್ನು ಹಚ್ಕೊಂಡ್ರೆ ಸಾಕು, ಎಲ್ರಿಗೂ ಅತಿ ಹೆಚ್ಚು ಕೂದಲು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಅನ್ನೋದನ್ನು ನಾವು ರೋಡುದ್ದಕ್ಕೂ ನೋಡ್ತಾ ಇದ್ದೀವಿ. ಈ ಆ್ಯಡ್ಸ್ ನೋಡ್ತಾ ಇದ್ದಂಗೆ, ಆ ಫ್ಲೆಕ್ಸ್ಗಳನ್ನ ನೋಡ್ತಾ ಇದ್ದರೆ, ಫೋಟೋಸ್ಗಳನ್ನು ನೋಡ್ತಾ ಇದ್ದರೆ, ಹೌದಾ ಇದು ನಿಜನಾ? ಆ್ಯಂಡ್ ಎಷ್ಟೋ ಸಲ ನನಗೆ ಎಷ್ಟೋ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದಾಗ ಒಂದು ಕ್ವೆಶ್ಚನ್ ಇತ್ತು, ಏನಿದು ನಿಜವಾಗ್ಲೂ ನಿಜನಾ, ಅಥವಾ ಇದನ್ನು ನಾವು ಒಂದು ಸಲ ಹೋಗಿ ಚೆಕ್ ಮಾಡಬೇಕು, ಅಥವಾ ಅದನ್ನು ಇನ್ನೂ ನೀಟಾಗಿ ಅದ್ರ ಬಗ್ಗೆ ಡೀಟೇಲಾಗಿ ತಿಳ್ಕೊಬೇಕು ಅಂತ ಅನಿಸಿ ಇವತ್ತು ನಾನು ಹುಣಸೂರಿನ ನಿಯರ್ ಬೈ ಆಲ್ಮೋಸ್ಟ್ ಆಸ್ಪಾಸು ಒಂದು 10 ಕಿಲೋಮೀಟ್ರ್ ಸಿಟಿಯಿಂದ ಇರ್ಬೋದು. ಸೊ ಇದ್ರ ಹೆಸರು ಬಂದು ಪಕ್ಷಿರಾಜ್ಪುರ ಅಂತ ಹೇಳಿ. ಸೊ ಇಲ್ಲಿ ಬೇಸಿಕಲಿ ಈ ಅಕ್ಕಿಪಿಕ್ಕಿ ಜನಾಂಗದವರೇ ಇದ್ದಾರೆ ಅನ್ನೋದನ್ನು ಕೇಳ್ಪಟ್ಟೆ. ಸೊ ಅದರಲ್ಲಿ ನಾನು ಬರ್ತಾ ಬರ್ತಾ ಆಯ್ಕೆ ಮಾಡ್ಕೊಂಡಿದ್ದು, ಇಲ್ಲಿ ಫಸ್ಟ್ ಸಿಕ್ಕಿದ್ದು ನನಗೆ ಆದಿವಾಸಿ ನೀಲಾಂಬರಿ ಹರ್ಬಲ್ ಹೇರ್ ಆಯಿಲ್ ಅಂತ ಹೇಳಿ ಈ ಒಂದು ಶಾಪ್ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕೂಡ ಕಾಣಿಸ್ತಿತ್ತು.
ಮಾತಾಡಬೇಡ ಹೋಗು.
ಆ್ಯಂಡ್ ಅಫ್ಕೋರ್ಸ್ ಅಲ್ಲಿ ಆಂಟಿ ಕೂಡ ಅಷ್ಟೇ, she is also looking very beautiful. So ಹಾಗಾಗಿ ಮಾತಾಡ್ಸೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ನಮಸ್ತೆ ಆಂಟಿ.
ನಮಸ್ತೆ ಮೇಡಮ್.
ಸೊ ಫಸ್ಟ್ ಬರ್ತಾ ಇದ್ದಂಗೆ ನಿಮ್ಮ ಅಂಗಡಿ ಭಾಳ ಅಟ್ರಾಕ್ಟಿವ್ ಆಗಿ ಕಾಣಿಸ್ತು, ಅದಕ್ಕೇ ನಾವು ಫುಲ್ ನೋಡ್ಕೊಂಡು ವಾಪಸ್ ಬಂದು ಇಲ್ಲೇ ನಿಲ್ಸಿದ್ವಿ.
ಹೌದು, thank you
okay, ಹೇಳಿ, ಎಷ್ಟು ವರ್ಷದಿಂದ ಈ ಆಯಿಲ್ನ ಮಾಡುವಂಥ ಒಂದು ಪದ್ಧತಿ?
ಮೇಡಮ್. ಇದು ಅಂದರೆ ಇದು ಹೊಸದಲ್ಲ, ಇದು ನಮ್ಮ ಅಜ್ಜಿ ತಾತ ಅಂದರೆ ನಾವು ಒಂದು 100 ವರ್ಷದಿಂದ ಇದು ನಮ್ಮದು ಕಲ್ಚರು, ಇದೇ ನಮ್ಮದು ಬಿಸ್ನೆಸ್.
ಹ್ಞೂ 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 ಹ್ಞೂ
ನಾವು ಯಾವುದೇ ಕಂಟ್ರಿಯಲ್ಲಿ ಹೋದ್ರೇನು ನಾವು ಇದೇ ಪ್ರಿಪೇರ್ ಮಾಡೋದು, ಇದೇ ನಾವು ಸೇಲ್ ಮಾಡೋದು. ಈಗ ಒಂದು ವರ್ಷನಿಂದ ನಾವು ಈ ಗ್ರಾಮದಲ್ಲಿ ನಮ್ಮದು ಸ್ವಂತ ಅಂಗಡಿ ಮಾಡಿ ನಾವು ಕುತ್ಕೊಂಡಿರೋದು. ಮೊದಲೆಲ್ಲ ಗೌರ್ಮೆಂಟ್ನಿಂದ ನಮಗೆ ಎಕ್ಸಿಬಿಷನಲ್ಲಿ ಅಂಗಡಿ ಕೊಡ್ತಾಯಿದ್ರು, ಗೌರ್ಮೆಂಟ್ನ ಫ್ರೀ ಸ್ಟಾಲು. ಅದು ಕೊಟ್ಟರೆ ನಾವು ಈ ಥರ ನಮಗೆ ನಾವು ಓದಿಲ್ಲ, ನಾವೆಲ್ಲ ಸ್ಟಾಲಲ್ಲಿ ಈ ಥರ ಡೆಮೋ ಮಾಡುವ ಟೈಮಲ್ಲಿ ನಿಮ್ಮ ಥರ ಎಲ್ಲ ಜನ ಬಂದು ವಿಡಿಯೋ ಮಾಡೋದು, ಹಾಕೋದು, ಅದೆಲ್ಲ ಸ್ವಲ್ಪ ನಮ್ಮದು ಇವಾಗ ಸ್ಪ್ರೆಡ್ ಆಯಿತು. ಆ ನಂತರ ಸ್ಪ್ರೆಡ್ ಆದಾಗ ನಮ್ಮದು ಡಿಮ್ಯಾಂಡ್ ಜಾಸ್ತಿ ಆಯಿತು. ಆ ಉದ್ದೇಶಕ್ಕೆ ನಾವು ಇವಾಗ ಅಂಗಡಿ ಆಗಿ ಕುತ್ಕೊಂಡಿರೋದು. ರಿಸಲ್ಟ್ ಇದೆ ಮೇಡಮ್ ಇದರಲ್ಲಿ.
ಓಕೆ.
ಹೌದು, ಇದರಲ್ಲಿ ನ್ಯಾಚುರಲ್ ಇದೆ, ಇದರಲ್ಲಿ ಯಾವುದೇ ಪ್ರಕಾರದ ಕೆಮಿಕಲ್ ಮೆಡಿಸನ್ ಇಲ್ಲ, ಇದು ನಾವು ಸ್ವಂತಾಗಿ ತಯಾರು ಮಾಡೋದು.
ಇದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಎಲ್ಲಿಂದ ತರ್ತೀರಾ?
ಇದರಲ್ಲಿ ಮೇಡಮ್ ಇದು ನಾವು ಕಾಡಿನಿಂದ ಸುಮಾರು ಗಿಡಮೂಲಿಕೆ ಕಾಡಿನಿಂದ ನಾವು ತಗೊಬರ್ತೀವಿ. ನಮಗೆ ಗೊತ್ತಿದೆ ಅದು ಯಾವ್ದಾವ್ ಗಿಡಮೂಲಿಕೆ ಹಾಕ್ಬೇಕಂತ. ಕೆಲವು ಗಿಡಮೂಲಿಕೆ ಈ ಥರ ನಾವು ಫ್ರೆಶ್ ಈ ಥರ ಹಾಕ್ತೀವಿ ಇದೆಲ್ಲ.
ಹ್ಞೂ
ಇದರಲ್ಲಿ ಮೇಡಮ್ ನೀಲಾಂಬರಿ ಇದೆ, ಇದರಲ್ಲಿ ರೀಟಾ ಇದೆ, ಇದರಲ್ಲಿ ಶೀಕೆಕಾಯಿ ಇದೆ, ಆಮೇಲೆ ಇದರಲ್ಲಿ ಬೇಂಬಾಡ ಇದೆ, ಇದರಲ್ಲಿ ರೋಸ್ಮೇರಿ ಇದೆ, ಎಲ್ಲ ಥರ ಅದು.
ಸೀಗೆನಾ ಇದು?
ಇದರಲ್ಲಿ ಲೋಳೇಶ್ವರಿ ಇದೆ,
ಹ್ಞೂ ಓಕೆ, ಇದನ್ನೆಲ್ಲ ಒಣಗಿಸಿ ನೀವು?
ಈ ಥರದ್ದು. ಹೌದು, ಈ ಥರದ್ದು ಎಲ್ಲ ನ್ಯಾಚುರಲ್ ಗಿಡಮೂಲಿಕೆನ ಈ ಥರ ಅದು. ಆಮೇಲೆ ಕೆಲವು ಈ ಥರ ಅದು, ಬನ್ನಿ ತೋರಿಸ್ಕಿರ್ತೀವಿ. ಈ ಥರ ಅದು ನೋಡಿ, ಇದು ನಾನು ಡೆಮೋಗೆ ಇಟ್ಕೊಂಡಿರೋದು.
ಹ್ಞೂ
ಆದರೆ ಇದರಲ್ಲಿ 101 ಗಿಡಮೂಲಿಕೆ ಬರ್ತದೆ.
ಹ್ಞೂ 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 ಇದು ಅಂಟುವಾಳಕಾಯಿ, ಫ್ಲ್ಯಾಕ್ಸ್ ಸೀಡ್ಸು, ಆಮ್ಲ, ಸೊ ಇದನ್ನೆಲ್ಲ ಹಾಕ್ತೀರಾ?
ಇದೇ ಥರ ಎಲ್ಲ ಗಿಡಮೂಲಿಕೆ ನಾವು ತಗೊಂಡು, ಹೌದು ಹೌದು, ಅದೆಲ್ಲ ಹಾಕ್ಬಿಟ್ಟು ಈ ಥರ ನಾವು ಕಾಯಿಸ್ತೀವಿ.
ಓಕೆ.
ಇದರಲ್ಲಿ 4-5 ಪ್ರಕಾರದ ಎಣ್ಣೆ ಬರ್ತದೆ.
ಹಾಂ, ಅಂದರೆ ಇದಕ್ಕೆ ಇದೆಲ್ಲಾನು ಮಿಕ್ಸ್ ಮಾಡೋದಕ್ಕೆ ಒಂದು ಎಣ್ಣೆ.
ಈ ಥರ ಇವಾಗ ಬೇಯಿಸ್ಬಿಟ್ಟು, ಹೌದು ಮೇಡಮ್, ಇದರಲ್ಲಿ ಬೇಯಿಸಿ ನಾವು ಪ್ರಿಪೇರ್ ಮಾಡಿ ಈಗ ನಂದು ಪ್ಯಾಕಿಂಗ್ ಎಲ್ಲ ಆಗೋಯ್ತು.
ಇದು ಅದ್ರಲ್ಲಿ ಬಂದಿರೋ ಎಣ್ಣೆನಾ ಇದು?
ಹೌದು ನೋಡಿ, ನಾನು ತೋರಿಸ್ತೀನಿ ಕೊಡಿ ಮೇಡಮ್.
ಇದು
ಹೌದು, ಈ ಥರ ಇದೆಲ್ಲ ನಾನು ಫಿಲ್ಟರ್ ಮಾಡಾಯಿತು. ಈಗ ನಾನು ಸದ್ಯಕ್ಕೆ ಫಿಲ್ಟರ್ ಮಾಡಾಯಿತು.
ಹಾಂ,
ಈ ಥರ ಎಣ್ಣೆ ನಾವು ಕಾಯಿಸ್ತೀವಿ.
ಇದಕ್ಕೆ ಯಾವ್ಯಾವ ಎಣ್ಣೆ ಬಳಸ್ತೀರಾ ನೀವು?
ಇದಕ್ಕೆ ಮೇಡಮ್ ಇದರಲ್ಲಿ ಬಾದಾಮ್ ಆಯಿಲ್ ಇದೆ, ಇದರಲ್ಲಿ ಇದು ಸಾಸಿವೆ ಎಣ್ಣೆ ಇದೆ, ಕೊಬ್ಬರಿ ಎಣ್ಣೆ ಇದೆ, ಆಮೇಲೆ ಇದು ಒಲಿವ್ ಆಯಿಲ್ ಇದೆ, ಆಮೇಲೆ ಇದರಲ್ಲಿ ನಮ್ಮದು ಹರಳೆಣ್ಣೆ ಬರ್ತದೆ ತಿಕ್ಕು, ಆ ಎಣ್ಣೆ ಇದೆ.
ಹ್ಞೂ ಹ್ಞೂ ಹ್ಞೂ
5 ಪ್ರಕಾರದ ಎಣ್ಣೆದಲ್ಲಿ 101 ಗಿಡಮೂಲಿಕೆ, ಕೆಲವು ಫ್ರೆಶ್ ಇರ್ತದೆ, ಕೆಲವು ಒಣಗಿರೋದು ಗಿಡಮೂಲಿಕೆ. ಆ ಥರ ಹಾಕ್ಬಿಟ್ಟು ನಾವು ಈ ಥರ ಕಾಯಿಸ್ತೀವಿ.
ಸೊ ಹಸಿ ಇರೋದು ಕೂಡ ಇದಕ್ಕೆ ಹಾಕ್ತೀರಾ?
ಹೌದು, ಹಸಿದು ಒಣಗಿರೋದು ಎರಡು ಸೇರಿಸಿ ನಾವು ಈ ಥರ ನಾವು 2 ದಿವಸ ಆಯ್ತದೆ ನಾವು ಕಾಯಿಸೋದು.
ಹ್ಞೂ
ಫಸ್ಟ್ ನಾವು ಕಾಯಿಸ್ಬಿಟ್ಟು ಅದು ತಣ್ಣಗೆ ಮಾಡಿ ಇನ್ನೊಂದ್ಸಲಿ ನಾವು ಕಾಯಿಸ್ಬೇಕಾಗ್ತದೆ. ಆ ಥರದ ಪ್ರೊಸೆಸ್ಸಲ್ಲಿ ಒಂದು 2 ದಿವಸ ಆಯ್ತದೆ ಒಂದು ಟೈಮ್ ಕಾಯಿಸಿದಕ್ಕೆ. ಅದಾದಮೇಲೆ ಫಿಲ್ಟ್ರ್ ಆಗಿದ ನಂತರ ನಾವು ಈ ಥರ ಬಾಟ್ಲಲ್ಲಿ ತುಂಬ್ತೀವಿ, ಈ ಥರ ಬಾಟ್ಲಲ್ಲಿ ತುಂಬ್ತೀವಿ
ಹ್ಞೂ ಹ್ಞೂ ಇದು ಸ್ಟೋರೇಜ್ ಎಷ್ಟು ಸಮಯ ತನಕ ಮಾಡ್ಬೋದು?
ಮೇಡಮ್.
ಯಾಕಂದರೆ ನೀವು ಹಸಿ ಪದಾರ್ಥ ಕೂಡ ಹಾಕಿರ್ತೀರಲ್ಲ.
ಇದು ಅಲ್ಲ ಹಾಕಿರ್ತೀವಿ, ಅದು ಸ್ಟೋರೇಜ್ ಜಾಸ್ತಿ ದಿನ ಆಗ್ಬಿಟ್ರೆ ಈ ಥರ ನಿಮಗೆ ಎಣ್ಣೆದಲ್ಲಿ ಈ ಥರ ನಮಗೆ ಸ್ಟೋಕ್ ಆಯ್ತದೆ ನೋಡಿ. ಜಾಸ್ತಿ ದಿನ ಹಾಕ್ಬಿಟ್ರೆ ಕೆಲವು ಈ ಥರ ಸ್ಟಾಕ್ ಆಯ್ತದೆ. ಅದೇನಿಲ್ಲ, ಅದು ಅಲ್ವೇರ ಜೆಲ್ಲು ಕೋಕೋನಟ್ನಿಂದ ಈ ಥರ ನಿಮಗೆ ಕಟ್ಟೋದು ಶುರು ಆಯ್ತದೆ. ಆದರೆ ಇದರಿಂದ ಏನು ತೊಂದರೆ ಇಲ್ಲ. ಜಾಸ್ತಿ ದಿನ ಆದರೆ ಫ್ರೆಶ್ ಇದ್ರೆ ಅದು ಏನಾಗೋದಿಲ್ಲ.
ಸೊ ಇದ್ರ ಒಳಗಡೆನೂ ಕೂಡ ಸ್ವಲ್ಪ ನಾರು ಬೇರು ಬಿಟ್ಟಿದ್ದೀರಾ ನೀವು?
ಆದರೆ ಇದನ್ನು ಬೇಟಿದ್ದೀವಿ.
ಹಾಂ,
ಆದರೆ ನೀವು ಇದು ಹಚ್ಚೋದು 2 ವರ್ಷನೂ ಮನೇಲಿ ಇಟ್ಕೊಂಡು ನೀವು ಹಚ್ಬೋದು, ಇದಕ್ಕೆ ಯಾವುದು ಅಬ್ಜೆಕ್ಷನ್ ಇಲ್ಲ. ಯಾಕಂದರೆ ಇದರಲ್ಲಿ ಯಾವುದೇ ಪ್ರಕಾರದ ಕೆಮಿಕಲ್ ಇಲ್ಲ, ನ್ಯಾಚುರಲ್ ಇದು.
ಓಕೆ.
ಇದು ಮಕ್ಕಳು ಹಚ್ಬೋದು, ದೊಡ್ಡವರು ಹಚ್ಬೋದು, ಗಂಡಸರು ಹಚ್ಬೋದು, ಯಾರು ಹಚ್ಬೋದು. ವಾರಕ್ಕೆ 2 ಸತಿ ಹಚ್ಚಿರಿ.
ಹ್ಞೂ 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 ಸೊ ಇದು ರಿಸಲ್ಟ್ 100% ಬರುತ್ತೆ ಅನ್ನೋದು ಹೆಂಗೆ?
ರಿಸಲ್ಟ್ ಮೇಡಮ್ 100% ರಿಸಲ್ಟ್ ಇದೆ. 15 ದಿವಸ ಕೆಲವರು ಬಾಡಿ ಚೇಂಜ್ ಇರ್ತದೆ, ಕೆಲವರು ಪ್ರಕಾರದ್ದು ಇದಿರ್ತದೆ ಅಲ್ಲ, ಅದಕ್ಕೆ ಕೆಲವರಿಗೆ 15 ದಿವಸದಲ್ಲಿ ರಿಸಲ್ಟ್ ಇದೆ, ಕೆಲವರಿಗೆ ಒಂದೇ ವೀಕಲ್ಲಿ ರಿಸಲ್ಟ್, ಕೆಲವರಿಗೆ ಒಂದು ತಿಂಗಳನ್ನು ಹಚ್ಚಬೇಕಾಗ್ತದೆ.
ಹ್ಞೂ
ಇದು ಹಚ್ಚಿದ್ರೆ ಫಸ್ಟ್ ಪಾಯಿಂಟು ಉದುರೋಗೋದು ಸ್ಟಾಪ್ ಆಯ್ತದೆ.
ಹ್ಞೂ ಹ್ಞೂ
ಇದು ಉದುರೋಗೋದು ಸ್ಟಾಪ್ ಆಯ್ತದೆ. ನಂತರ ಉದುರೋಗೋದು ಸ್ಟಾಪ್ ಆದರೆ ಸ್ಲೋಲಿ ಸ್ಲೋಲಿ ಅದು ಏನು ಬೆಳವಣಿಗೆ ಶುರು ಆಯ್ತದೆ, ಲೆಂತ್ ಆಯ್ತದೆ. 6 ತಿಂಗಳು ಹಚ್ಚಿ ಕೂದಲು ಲೆಂತ್ ಆಯ್ತದೆ.
ಹ್ಞೂ
3 ತಿಂಗಳು ಹಚ್ಚಿ ಜೆಂಟ್ಸ್ಗೆ ಆದರೆ 3 ತಿಂಗಳು ಉದುರೋದು ಸ್ಟಾಪ್ ಆಗಿಬಿಡ್ತದೆ. ಕೆಲವು ಥಿಕ್ ಆಗೋದಕ್ಕೂ ಪ್ರೊಸೆಸರ್ ಇರ್ತದೆ.
ಸೊ ರೀಗ್ರೋತ್ ಕೂಡ ಆಗುತ್ತೆ?
ಆಯ್ತದೆ ಮೇಡಮ್, ಇದಕ್ಕೆ ರಿಗ್ರೋತ್ ಆಯ್ತದೆ.
ಹಾಂ.
ಕೆಲವ್ರಿಗೆ ಎಲ್ಲ ಫುಲ್ ಕೂದಲು ಹೋಗ್ಬಿಡ್ತದೆ, ರೂಟ್ ಇರ್ತದೆ, ಅವಾಗ ಸ್ಕಿನ್, ಅದು ಸ್ಕಿನ್ ಇರ್ತದೆ ಅಲ್ಲ, ಅದು ದಪ್ಪ ಆಗ್ಬಿಡ್ತದೆ. ಇದು ನೀವು ಹಚ್ಚುತ್ತಾ ಹೋಗಿದ್ರೆ ಸ್ವಲ್ಪ ಜಾಸ್ತಿ ದಿನ ಹಚ್ಚಬೇಕಾಗ್ತದೆ. ಇದು ಹಚ್ಚುತ್ತಾ ಹೋಗಿದ್ರೆ ಸ್ಲೋಲಿ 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 ಅದು ಬೇರಲ್ಲಿ ಫ್ಯಾಟ್ ಇರ್ತದೆ ಅಲ್ಲ, ಅದು ಫ್ಯಾಟ್ ರಿಡ್ಯೂಸ್ ಆಗ್ತದೆ.
ಹ್ಞೂ
ರಿಡ್ಯೂಸ್ ಆದ ನಂತರ ಒಳಗಡೆ ಇರೋ ಬೇರು ಬರೋದಕ್ಕೇನು ಇದು ತುಂಬ ಪ್ರೊಸೆಸ್ ಕೊಡ್ತದೆ.
ಅಂದರೆ ಈ ಬೋಲ್ಡ್ ತಲೆ ಅಥವಾ ಆ ಥರ ಬಾಲ್ಡ್ ಆಗಿರೋರಿಗೆ
ಬೋಲ್ಡ್ ಅಂದರೆ ಮೇಡಮ್ ಫುಲ್ ಹೋಗ್ಬಿಟ್ಟು ಈ ಥರ ಕೈ ಥರ ಆಗ್ಬಿಡ್ತದೆ ಅಲ್ಲ, ಅವ್ರಿಗೆ ಬರೋದಿಲ್ಲ. ಕೆಲವು ರೂಟ್ ಇರಬೇಕು, ಕೆಲವು ಬೇರು ಇರಬೇಕು.
ಸ್ವಲ್ಪ ತರಿ ತರಿ ಥರ ಇರಬೇಕು ಮೇಲೆ.
ಹೌದು, ತರಿ ತರಿಯಾಗಿ ಬೇರೆ ಇರ್ತದೆ ಅಲ್ಲ, ಅಂಥವ್ರಿಗೂ ಹಚ್ಬೋದು.
ಓಕೆ ಓಕೆ.
ಅಂಥವ್ರಿಗೆ ತುಂಬ ಜಲ್ದಿ ರಿಸಲ್ಟ್ ಇರ್ತದೆ.
ಹ್ಞೂ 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 ಓಕೆ.
ಹೌದು
ಸೊ ಈಗ ನೀವು ಬೇರೆ ಬೇರೆ ಕಂಟ್ರಿಗಳಿಗೆ ಹೋಗ್ತಿದ್ದೀರಿ ಅಂದ್ರಲ್ಲ, ಆವಾಗಲೂ ಕೂಡ ಇಂಥದನ್ನೇ ಮಾಡಿಕೊಂಡು ನೀವು ಹೋಗ್ತಾ ಇದ್ರಾ?
ಹೌದು, ಇದೇ ಮಾಡೋದು ನಾವು. ಇದು ಅಂಗಡಿ ಇದೆ ಅಲ್ಲ ಮೇಡಮ್, ಒಂದು ನಿಮಿಷ, ಅದು ಈ ಅಂಗಡಿ ನಾನು ಫೋಟೋ ಹಾಕೊಂಡಿದ್ದೀನಿ ಇಲ್ಲಿ.
ಹಾಂ.
ಈಗ ನಾನು ಜಸ್ಟ್ ಈಗ ಕೆಲಸ ನಡೀತಾ ಇದೆ ನಂದು ಕೆಲಸ.
ಓಕೆ.
ಈ ಅಂಗಡಿ ಇದೆ ಅಲ್ಲ, ಇದು ದುಬೈದು, ದುಬೈ ಅಂಗಡಿ ಇದು.
ಓಕೆ. ಹಾಂ ಹಾಂ.
ಇದು ಗ್ಲೋಬಲ್ ವಿಲೇಜಲ್ಲಿ ಇಂಡಿಯನ್ ಪಾವಿನಲ್ಲಿ ಈ ಅಂಗಡಿ ನಮ್ಮದು ಇರೋದು.
ಓ, ಗ್ಲೋಬಲ್ ವಿಲೇಜಲ್ಲಿ ಇದೆಯಾ?
ಹೌದು, ಗ್ಲೋಬಲ್ ವಿಲೇಜಲ್ಲಿ ನಮ್ಮದು ದುಬೈಯಲ್ಲಿ ನಮ್ಮದು ಅಂಗಡಿ ಇದೆ.
ಓಕೆ.
173 ನಮ್ಮದು ಶಾಪ್ ನಂಬರ್ ಇದೆ.
ಹಾಂ ಹಾಂ.
ಅಲ್ಲಿ ನಾವು ಹೋಗ್ತೀವಲ್ಲ, ಎಲ್ಲಿ ಕಡೆ ಹೋದ್ರೇನು ನಾವು ಒಂದು ಮನೆ ಮಾಡ್ಕೋತೀವಿ, ಯಾವ ಕಡೆನೂ ಇದೇ ನಾವು ಗಿಡಮೂಲಿಕೆ ಹಾಕಿನೇ ಮಾಡೋದು.
ಇಲ್ಲಿಂದ ಎಕ್ಸ್ಪೋರ್ಟ್ ಎಲ್ಲ ಅಲ್ಲಿಗೆ ಮಾಡಿಕೊಂಡು?
ಹೌದು, ಎಕ್ಸ್ಪೋರ್ಟ್ ಮಾಡ್ತೀವಿ ನಾವು ಇಲ್ಲಿಂದ.
ಹಾಂ ಹಾಂ.
ನಮ್ಮದು ಎಲ್ಲ ಕೆಲವು ಬೇಕಾಗ್ತದೆ ಒಣಗಿರೋದು, ಅದೆಲ್ಲ ನಾವು ಅಲ್ಲಿಂದ ಇಂಪಾರ್ಟೆಂಟ್ ಮಾಡಿ ಅಲ್ಲೇ ತಗೊಬಿಟ್ಟು ಮಾಡ್ತೀವಿ ನಾವು.
ಹ್ಞೂ. ಸೊ ಅಲ್ಲೂ ಕೂಡ ಫ್ರೆಶ್ ಆಗಿ ನೀವು ಮಾಡೋಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ಹೌದು, ಫ್ರೆಶ್, ಅಲ್ಲೂ ಫ್ರೆಶ್ ಮಾಡೋದು ನಾವು, ಅಲ್ಲೂ ಫ್ರೆಶ್ ಮಾಡೋದು.
ಹಾಂ ಹಾಂ.
ನಮಗೆ ಅಲ್ಲಿಗೇನೆ ನಮಗೆ ಇವಾಗ ನಾವು ಗ್ಲೋಬಲ್ 6 ತಿಂಗಳದೇ ಅಂಗಡಿ ಇರ್ತದೆ, ಅದು ಫಿನಿಶ್ ಆದ ನಂತರ ನಾವು ಸ್ಟಾಕ್ ಎಲ್ಲ ಅಲ್ಲೇ ಮಾಡಕ್ಕೆ ಬಿಡ್ತೀವಿ.
ಹ್ಞೂ
ಕಸ್ಟಮರ್ ನಮಗೆ ಕಾಲ್ ಮಾಡಿದ್ರೆ ಅಲ್ಲೇ ನಮಗೆ ವರ್ಕರ್ ಇರ್ತಾರೆ, ಅವರೇ ಅವ್ರಿಗೆಲ್ಲ ಸಪ್ಲೈ ಮಾಡ್ತಾರೆ.
ಹ್ಞೂ. ಓಕೆ ಮೇಡಮ್, ಹೆಂಗೆ ಇಷ್ಟು ದಿನ ಇಷ್ಟು ಇದೆಲ್ಲ ನೀವು ಇಷ್ಟು ವರ್ಷದಿಂದ ಮಾಡ್ತಾಯಿದ್ರು ಪಾಪ್ಯುಲರ್ ಆಗದೆ, ಇತ್ತೀಚಿನ ದಿನಗಳಲ್ಲಿ ವರ್ಷಗಳಲ್ಲಿ ಹೆಂಗೆ ಇದು ಪಾಪ್ಯುಲರ್ ಆಯಿತು ಅಂತ?
ಹಾಂ, ಅದೇ ಮೇಡಮ್ ಗುಡ್ ಲಕ್ ಅಂತ ಹೇಳೋದು. ನಮಗೂ ಒಂದು ಟೈಮ್ ಬಂದಿದೆ ಹೇಳ್ತಾರೆ ಅಲ್ಲ ಜನಗಳಿಗೆ, ಎಲ್ರಿಗೆ ಒಂದು ಟೈಮ್ ಬರ್ತದೆ, ಹಾಗೆ ನಮಗೆ ಆದಿವಾಸಿ ಜನಕ್ಕೆ ಈಗ ಟೈಮ್ ಬಂದಿದೆ.
ಓಕೆ. ಓಕೆ.
ಆದರೆ 100% ರಿಸಲ್ಟ್ ಇದೆ ಮೇಡಮ್, ರಿಸಲ್ಟ್ ಇದೆ.
ಹ್ಞೂ ಹ್ಞೂ.
ನಿಮ್ಮ ಥರ ಅವರೇ ಇದೆಲ್ಲ ಸ್ಪ್ರೆಡ್ ಮಾಡಿದ್ದು, ನಾವೆಲ್ಲ ಓದಿಲ್ಲ, ಆದರೆ ನಿಮ್ಮ ಥರ ಜನನೇ ಇದೆಲ್ಲ ಸ್ಪ್ರೆಡ್ ಮಾಡಿದ್ದು.
ಓಕೆ. ಹಾಂ. ಓಕೆ, ಈಗ ಬೈ ಚಾನ್ಸ್ ಈಗ ಎಷ್ಟು ಜನಕ್ಕೆ ಡೌಟ್ ಇರುತ್ತೆ, ನಾನು ಇದು ತೊಗೊಂಡು ಹೋಗ್ತೀನಿ, ತೊಗೊಂಡು ಹೋಗಿ ನನಗೇನೋ ರಿಸಲ್ಟ್ ಬರಲಿಲ್ಲ ಅಥವಾ
ಹೌದು. ಇಲ್ಲ ಅಂದರೆ ನೀವು ನಮ್ಮದು ಅಂಗಡಿ ಲೊಕೇಶನ್ ನಾನು ಕೊಡ್ತೀನಿ, ನಮ್ಮದು ಅಂಗಡಿ ಇಲ್ಲೇ ಇದೆ, ಅದಕ್ಕೆ ಅಂಗಡಿ ಮಾಡಿರೋದು. ನೀವು ಬಂದು ನೀವು ಚೇಂಜ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ನಿಮಗೆ ನೋಡಿಬಿಟ್ಟು ನಾನು ಒಂದು ಚೇಂಜ್ ಮಾಡಿ ಕೊಡ್ತೀನಿ, ಅದರಲ್ಲೂ ರಿಸಲ್ಟ್ ಇಲ್ಲ ಅಂದರೆ ನಿಮಗೆ ಪೇಮೆಂಟ್ ಕೊಡ್ತೀನಿ.
ಹ್ಞೂ. ಒಂದು ಬಾಟ್ಲು ಎಷ್ಟು ಸಮಯ ಬಳಸ್ಬೋದು ಒಬ್ಬರು ಯೂಸ್ ಮಾಡಿದ್ರೆ?
ಒಂದು ಬಾಟ್ಲಿ ನಿಮಗೆ 3 ತಿಂಗಳು ಬರ್ತದೆ ಒಬ್ಬರು ಯೂಸ್ ಮಾಡಿದ್ರೆ.
ಹಾಂ
ಒಂದು ತಿಂಗಳಿಗೆ ಒಂದು ಮನುಷ್ಯ ಅರ್ಧ ಲೀಟ್ರ್ ಯೂಸು 3 ತಿಂಗಳು ಮಾಡ್ಬೋದು.
ಹಾಂ.
ವಾರಕ್ಕೆ 2 ಸತಿ ಹಚ್ಚೋದು.
ಓಕೆ.
ಹೌದು
ಈಗ ಇದ್ರ ಪ್ರಿಪ್ರೇಷನ್ ಎಲ್ಲ ನೀವು ಇಲ್ಲೇ ಮಾಡ್ತೀರಾ ಅಥವಾ ಬೇರೆ ಕಡೆನೂ ಮಾಡ್ತೀರಾ?
ಹೌದು, ಇಲ್ಲೇ ಮಾಡೋದು. ಹೌದು, ಇಲ್ಲೇ ಎಲ್ಲ ಇಲ್ಲೇ ಮಾಡೋದು. ಬೇರೆ ಕಡೆನೂ ಇದೆ ನಮ್ಮದು, ಆದರೆ ನಾನು ಇಲ್ಲೇ ಈಗ ಎಲ್ಲ ಡೆಮೋ ಇಲ್ಲೇ ಇಟ್ಕೊಂಡಿದ್ದೀನಿ.
ಹಾಂ. ಇನ್ನು ನಾವು ಹುಣಸೂರು ಕ್ರಾಸ್ ಆಗ್ತಾ ಇದ್ದಂಗೆ ಈ ಬೋರ್ಡ್ಗಳು ನೋಡ್ತಾ ಇಲ್ಲಿ ಬರ್ತಾ ಇದ್ರೆ ಹೆಜ್ಜೆಜ್ಜೆಗೂ ಶಾಪ್ ಇದೆ.
ಹೌದು ಹೌದು ಮೇಡಮ್,
ಯಾವ್ದು ಒರಿಜಿನಲ್, ಯಾವುದು ಕರೆಕ್ಟಾಗಿರೋ ಅಂಥ ಆಯಿಲ್ ಅಂತ ಹೆಂಗೆ ಗೆಸ್ ಮಾಡೋದು?
ಇಲ್ಲಿ ಕೇಳಿ, ಪಕ್ಷಿರಾಜ್ಪುರಕ್ಕೆ ನೀವು ಬಂದರೆ ಎಲ್ಲ ಒರಿಜಿನಲ್ಲೇ ಸಿಕ್ಕೋದು ನಿಮಗೆ.
ಹ್ಞೂ
ಪಕ್ಷಿರಾಜ್ಪುರಕ್ಕೆ ಬಂದರೆ ನಮ್ಮದು ಒಂದು ಕಮಿಟಿ ಇರ್ತದೆ, ಒಂದು ಸುಮಾರು ಅಂದರೆ ಒಂದು 500 ಮನೆ ಇದೆ, ಅದು ಎಲ್ಲ ನಾವು ಮಾಡೋದು, ಅದು ಎಲ್ಲ ಒರಿಜಿನಲ್.
ಹ್ಞೂ
ಪಕ್ಷಿರಾಜ್ಪುರ ಬಿಟ್ಟು ಬೇರೆ ಕಡೆ ಎಲ್ಲ ರೋಡ್ ಮೇಲೆ ಹಾಕೊಂಡು ಇರ್ತಾರೆ ಅಲ್ಲ, ಅವ್ರದ್ದು ಏನು ಮಾಡ್ತಾರೆ, ಬೇರೆಯವ್ರು ನಮ್ಮ ಥರ ಬಿಸ್ನೆಸ್ ನೋಡ್ಬಿಟ್ಟು ಬೇರೆಯವರು ಅವ್ರು ಕಾಪಿ ಮಾಡಿ ಅಂಗಡಿ ಇಟ್ಟಿರ್ತಾರೆ, ಅದು ಬೇರೆಯವರು.
ಹ್ಞೂ
ನಮ್ಮ ಜನ ಇದ್ರೆ ಅದು ಒರಿಜಿನಲ್ಲೇ ಸಿಗ್ತದೆ.
ಹ್ಞೂ ಹ್ಞೂ.
ಯಾಕಂದ್ರೆ ನಮ್ಮದು ಯಾವುದೇ ನಾವು ಕಂಟ್ರಿಲಿ ಹೋದ್ರೇನು ನಮ್ಮದು ಇದೇ ಕಸುಬು.
ಓಕೆ. ಹಾಂ.
ಯಾವ ಕಂಟ್ರಿಲಿ ಹೋದ್ರೆ ನಾವು ಇದೇ ಮಾಡೋದು
ಈಗ ಇಲ್ಲಿರೋ ಎಲ್ಲ ಅಂಗಡಿಗಳಲ್ಲೂ ರೇಟ್ಸ್ ಸೇಮೇ ಇದೆಯಾ? ನೀವೆಲ್ಲ ಕಮ್ಯುನಿಟಿಯವ್ರು ಮಾತಾಡ್ಕೊಂಡಿದ್ದೀರಾ?
ಮೇಡಮ್. ಅವ್ರ ಅಲ್ಲ ಅಲ್ಲ, ಸೇಲಿಂಗ್ ಮೇಲೆ ಇರ್ತದೆ.
ಆ ಥರನಾ? ಓಕೆ.
ಕೆಲವರು ಸೇಲಿಂಗ್ ಮೇಲೆ ಇರ್ತದೆ, ಕೆಲವರು ಅವರು ಬಿಸ್ನೆಸ್ ಮೇಲೆ ಅವ್ರದ್ದು ಇದು.
ಹ್ಞೂ ಹ್ಞೂ ಅಲ್ಲ, because ಇದು ನಿಮ್ಮ ಕಮಿಟಿಯಿಂದ ಇದು ಮಾಡ್ಕೊಂಡಿರೋದ್ರಿಂದ ಒಂದೇ ರೇಟ್ ಫಿಕ್ಸ್ ಮಾಡ್ಕೊಂಡಿರೋ ಥರ ಆ ಥರ.
ಹೌದು ಮೇಡಮ್, ಇದು ರಿಯಲಿ ಪ್ರೈಸು 1500 ರಿಯಲಿ ಪ್ರೈಸ್ ಅರ್ಧ ಲೀಟ್ರಿಗೆ.
ಹ್ಞೂ
ಆದರೆ ನಮ್ಮದು ಅಂಗಡಿ ಹತ್ರ ಬಂದರೆ ಒಂದು 200-300 ನಾವು ಕಡಿಮೆನೇ ಮಾಡಿಕೊಡ್ತೀವಿ.
ಹಾಂ, ಓಕೆ. ಹಾಂ, ಹ್ಞೂ ಹ್ಞೂ
ಅದು ನಮ್ಮ ಮೇಲೆ, ಪಬ್ಲಿಕ್ದು ಯಾವ ಥರ ಇದೆ ಅಂತ ಅದ್ರ ಮೇಲೆ ನಾವು ಕಡಿಮೆ ಮಾಡಿಕೊಡ್ತೀವಿ.
ಓಕೆ. ಈಗ ಈ ಒಂದು ಆಯಿಲನ್ನು ಆನ್ಲೈನಲ್ಲಿ ತಗೋಬೇಕು, ಇಷ್ಟು ದೂರ ಬರೋಕ್ಕಾಗಲ್ಲ ಅನ್ನೋರು ಯಾವ ಥರ ಆನ್ಲೈನಲ್ಲಿ ಆರ್ಡರ್ ಮಾಡ್ಕೋಬೋದು?
ಮೇಡಮ್, ಅದಕ್ಕೆ ನಮ್ಮದು ಎಲ್ಲ ವಾಟ್ಸಪ್ ನಂಬರ್ ಇರ್ತದೆ.
ಹಾಂ,
ನಮ್ಮದು ನಂಬರ್ ಇದೆಯಲ್ಲ, ಇದರ ಬಾಟಲ್ ಮೇಲೆ ಎಲ್ಲ ನಮ್ಮದು ಫೋನ್ ನಂಬರ್ ಇದೆ.
ಓಕೆ.
ಈ ನಂಬರ್ ನೀವು ಏನು ಮಾಡಬೇಕು, ಇಲ್ಲಿ ಬನ್ನಿ, ಇಲ್ಲಿ ಈ ಫೋನ್ ನಂಬರ್ ಇದೆಯಲ್ಲ, ಇದು ನಂಬರ್ ನೀವು ವಾಟ್ಸಪ್ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ಈ ನಂಬರ್ ನೀವು ವಾಟ್ಸಪ್ ಮಾಡಿಕೊಂಡ್ರೆ ಇದರಲ್ಲಿ ನಿಮ್ಮದು ಅಡ್ರೆಸ್, ಪಿನ್ ಕೋಡ್, ನಿಮ್ಮ ಹೆಸರು, ನಿಮಗೆ ಅರ್ಧ ಲೀಟ್ರ್ ಬೇಕೋ ಅಲ್ಲ 1 ಲೀಟ್ರ್ ಬೇಕಂತ ನೀವು ಬರ್ದು ಕೊಟ್ಟು ಕಳಿಸಿದ್ರೆ ಅದರಲ್ಲಿ ನಿಮಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಮನೆಯಲ್ಲೇ ಕೊಟ್ಟು ಕಳಿಸ್ತೀವಿ.
ಹ್ಞೂ ಹ್ಞೂ ಓಕೆ.
ಹ್ಞೂ
ಸೊ ಆದಿವಾಸಿಯಿಂದ ಪ್ರಿಪೇರ್ ಮಾಡ್ತಾ ಇರುವಂಥ ಒಂದು ಆಯಿಲ್.
ಹೌದು.
ಸೊ ಇದರಲ್ಲಿ ಎಷ್ಟು ಮಟ್ಟಿಗೆ ರಿಸಲ್ಟ್ ಇದೆ ಅನ್ನೋದು ಇದಕ್ಕೆ ಮುಂಚೆ ಯಾರು ಬಳಕೆ ಮಾಡಿದರೆ ಅವ್ರು ನಮಗೆ ಕಮೆಂಟ್ ಮೂಲಕ ತಿಳಿಸ್ಬೋದು.
ಹ್ಞೂ
ನೀವೇನಾದ್ರು ಸೆಲ್ಫ್ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಇವೊಂದು ಅದು ಗುಡ್ ಎಕ್ಸ್ಪೀರಿಯನ್ಸ್ ಆಗಿರಲಿ, ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿರಲಿ, ಅದನ್ನು ಕಮೆಂಟ್ ಮೂಲಕ ನಮಗೆ ನೀವು ತಿಳಿಸಿ, ಸೊ That ಅದು ಇವರಿಗೂ ಕೂಡ ರೀಚ್ ಆಗುತ್ತೆ.
ಹೌದು ಹೌದು, ಮಾಡ್ಬೋದು, ತಿಳಿಸಿ. ಹೌದು ಹೌದು ಸರ್, ಹೌದು ಮೇಡಮ್, 100%.
ಇನ್ನೇನಾದರೂ ಇಂಪ್ರೂವ್ಮೆಂಟ್ ಮಾಡ್ಕೋಬೋದಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಆ್ಯಂಡ್ ಇದ್ರ ಜೊತೆಗೆ ನೀವು ಹೇಳ್ತಾ ಇದ್ರಿ ನಿಮ್ಮ ಅಂಗಡಿಯಲ್ಲಿ ಕೆಲಸ ಮಾಡೋರು ಅವ್ರಿಗೂ ಕೂಡ ಒಳ್ಳೆ ರಿಸಲ್ಟ್ ಬಂತು ಅಂತ, ಯಾರದು ಅವರನ್ನ?
ಹಾಂ ಹೌದು, ಅದೇ ಇದು ಅವರು ಅದೇ ಬನ್ನಿ, ಕೂದಲು ಇದೆ
ಹಾಂ, ಸೊ ಏನು ನಿಮ್ಮ ಹೆಸರು?
ನನ್ನ ಹೆಸರು ಹಿನಾ ಅಂತ.
ಓಕೆ, ನೀವು ಈ ಆಯಿಲ್ ಬಳಸಿದ್ರ?
ಹೌದು, ನಾನು ಬಳಸಿ ನನಗೆ ಇಷ್ಟ ಆಗಿ ನಾ ಈ ಕಂಪ್ನಿಗೆ ಬಂದು ನಾನು ಮೇಡಮ್ಗೆ ನಾನು ಹೆಲ್ಪ್ ಮಾಡ್ತಾ ಇದ್ದೀನಿ.
ಎಲ್ಲಿಯವರು ನೀವು? ಇಲ್ಲಿಯವರ, ಹುಣಸೂರಿನವರೇನಾ?
ಹುಣಸೂರು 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 ತಾಲೂಕು, ರತ್ನಪುರಿ ದರ್ಗಾ ಅಂತ.
ಓಕೆ. ಯಾವಾಗಿಂದ ಬಳಸಕ್ಕೆ ಶುರು ಮಾಡಿದ್ರಿ?
ನಾನು ಇದು ಒಂದು 6 ತಿಂಗಳಿಂದ ಬಳಸ್ತಾ ಇದ್ದೀನಿ ನಾನು. ನನಗೆ ಚೆನ್ನಾಗಿ ರಿಸಲ್ಟ್ ಬಂದೈತೆ. ನನಗೆ ಹೇರ್ ತುಂಬ ಚಿಕ್ಕದಿತ್ತು, ಇವಾಗ ಚೆನ್ನಾಗಿ ಹೇರ್ ಎಲ್ಲ ಬರೋದು ಸ್ಟಾರ್ಟ್ ಆಯ್ತಲ್ಲ. ನಾನು ಅದಕ್ಕೆ ಮೇಡಮ್ ಹತ್ರ ಬಂದಿದ್ದೀವಿ. ನನ್ನ ಕಸ್ಟಮರ್ ಎಲ್ಲ ಕರ್ಕೊಂಡು ಬಂದು ಮೇಡಮ್ ಹತ್ರ ಬಂದು ಮಾತಾಡಿಸ್ತಾ ಇದ್ದೀವಿ ಮತ್ತು ಸೇಲ್ ಮಾಡ್ತಾ ಇದ್ದೀವಿ ಮೇಡಮ್.
ಇರಿ.
ಹೌದು.
ಹಾಂ,
ಎಲ್ಲಿ ನಿಮ್ಮ ಕೂದಲು ನೋಡ್ಬೋದಾ? ಓಕೆ.
ಶೈನಿಂಗ್ ಇದೆ, ಕರೆಕ್ಟಾಗಿ ಮಾಡಿ. ಹಾಂ
ಹಾಂ, ಸೊ ಇದು ಈಗ ನ್ಯಾಚುರಲ್ ಆಗಿ ಅವರು ಇಲ್ಲಿ ಬಂದ ಮೇಲೆ ಬೆಳೆದಿದೆ ಅಂತ ಹೇಳಿ. ಅರ್ಲಿಯರ್ದು ಏನಾದರೂ ನಿಮ್ಮ ಹತ್ರ ಫೋಟೋ ಇದೆಯಾ, ನೋಡ್ಬೋದಾ ಏನಾದ್ರು ಗೊತ್ತಾ ನಿಮ್ದು ಮುಂಚೆ ಹೆಂಗಿತ್ತು ಅಂತ ಏನಾದರೂ?
ಕೊಡ್ತೀವಿ ಮೇಡಮ್. ಆದರೆ ಈಗ ನಾವು ಸ್ಟಾರ್ಟಿಂಗಲ್ಲಿ ನಂದೇ ಈಗ ನನಗೆ ಇವಾಗ ಚಿಕ್ಕದು ಕೂದಲಿದೆ, ನಂದೇ ಡೆಮೋ ನಿನಗೆ ಕೊಡ್ತಾ ಇದೆ.
ಹಾಂ ಹಾಂ ಹ್ಞೂ
ಈಗ ನಮ್ಮ ಅಂಗಡಿಯಲ್ಲಿ ಹೊಸದಾಗಿ ನಾವು ಅಂಗಡಿ ಇದು ಮಾಡಿರೋದು, ಈಗ ಇಲ್ಲಿ ಕೆಲಸ ಶುರುವಾಗಿದೆ.
ಹ್ಞೂ ಹ್ಞೂ
ನಮ್ಮದು ಡೆಮೋದೆಲ್ಲ ಇವಾಗ ನಾನು ಇಟ್ಕೊಂಡಿಲ್ಲ.
ಹ್ಞೂ
ನೀವು ನೆಕ್ಸ್ಟ್ ಬಂದರೆ ನಮ್ಮದೆಲ್ಲ ಡೆಮೋ ನಿಮಗೆ ತೋರಿಸ್ಕೊಡ್ತೀವಿ, ನಮ್ಮದೇ ಎಲ್ಲ ತೋರಿಸ್ಕೊಡ್ತೀವಿ.
ಓಕೆ, ನೈಸ್.
ಹೌದು
ಸೊ ಒಟ್ಟು ಜನರಲ್ಲಿ ಇದ್ದದ್ದು ಭಾಳ ಪ್ರಶ್ನೆ, ಇನ್ಕ್ಲೂಡಿಂಗ್ ನನ್ನ ಹತ್ರ ಇದ್ದಿದ್ದ ಪ್ರಶ್ನೆ ಕೂಡ, ಏನು ಇದು ನಿಜವಾಗ್ಲೂ ಹೌದಾ ಏನು ಅಂತ.
ಹೌದು ಹಾಂ
ಇವಾಗ ಬಂದು ಆಂಟಿ ಹತ್ರ ಇಷ್ಟೆಲ್ಲ ತಿಳ್ಕೊಂಡಿದ್ದೀನಿ. ಇನ್ಫ್ಯಾಕ್ಟ್ ನಾನು ಒಂದು ಬಾಟಲ್ ತಗೊಂಡು ಹೋಗ್ತೀನಿ.
ಹೌದು
ಸ್ವಲ್ಪ ನಂದು ಹೇರ್ ಫಾಲಿಂಗ್ ಸ್ಟಾರ್ಟ್ ಆಗಿದೆ. ಸೊ ನೋಡೋಣ, ನಾನೇ ಸೆಲ್ಫ್ ರಿವ್ಯೂ ಕೂಡ ಕೊಡ್ಬೋದು ಫ್ಯೂಚರ್ ದಿನಗಳಲ್ಲಿ ನಂದು ಹೇರ್ ಫಾಲಿಂಗ್ ಏನಾದ್ರು ಕಮ್ಮಿ ಆದರೆ.
ಹೌದು ಹೌದು
ಸೊ ಇದ್ರ ಜೊತೆಲಿ ಇನ್ನೊಂದು ಆಯಿಲ್ ಕಾಣಿಸ್ತಾ ಇದೆ, ಇದು ಏನಿದು oil aunty?
ಹೌದು. Pain, joint pain, ಇದು ಪೇನ್ ರಿಲೀಫ್ ಆಯಿಲ್, ಇದು ನೋವು, ನಡ ನೋವಿಗೆ ಮೇಡಮ್.
ಪೇನ್ ರಿಲೀಫ್ ಆಯಿಲ್. ಇದು ಕೂಡ ನೀವೇ ಸೆಲ್ಫ್ ಪ್ರಿಪೇರ್ ಮಾಡೋದು?
ಬಾಡಿಲಿ ಹೌದು, ಇದು ನಾವು ಸ್ವಂತಾಗಿ ನಾವು ಮಾಡೋದು.
ಹ್ಮ್
ಇದರಲ್ಲಿ ಮೇಡಮ್ ನೀಲಗಿರಿ, ಐಮೋದ, ಫುಲ್ ತೈಲ, ಮೆಂತ್ಯ ಈ ಥರ ಅದು ನೂರ ಇದರಲ್ಲಿ ಒಂದು ಸುಮಾರು ಒಂದು 10-15 ಥರ ಈ ಥರದ್ದು ಗುಡ್ ಇದು ಹರ್ಬಲ್ ಇದೆ ಇದರಲ್ಲಿ.
ಹ್ಮ್
ಇದು ನೀವು ಹಚ್ಚಿದ್ರೆ ಏನಾಯ್ತದೆ, ಕೆಲವ್ರಿಗೆ ನಡ ಊದು ಹೋಗ್ಬಿಡ್ತದೆ, ಅದು ನೀರು ಕಟ್ಟಾಗ್ಬಿಡ್ತದೆ.
ಹ್ಮ್
ಇದು ಹಚ್ಚುತ್ತಾ ಹೋದ್ರೆ ಒಂದು 3-4 ದಿವಸ ನೀವು ಹಚ್ಚುತ್ತಾ ಹೋದ್ರೆ ಒಳಗಡೆದು ನೀರಿದೆಯಲ್ಲ ಅದು ರಿಡ್ಯೂಸ್ ಆಯ್ತದೆ.
ಹ್ಮ್
ಅವಾಗ ಜಾಯಿಂಟ್ ಪೇನ್ಗೆ ಇದು ಜಾಯಿಂಟ್ ಪೇನ್ ಬರೋದಿಲ್ಲ, ಜಾಯಿಂಟ್ ಪೇನ್ ಹೋಯ್ತದೆ, ನಡ ನೋವು ಹೋಯ್ತದೆ.
ಹ್ಮ್
ಆಮೇಲೆ ಬಾಡಿಯಲ್ಲಿ ಯಾವುದೇ ಪ್ರಕಾರದ ನೋವು ಇದ್ರೇನು 2-3 ದಿವಸ ಹಚ್ಚಿರಿ, ಇದು ನೋವು ಕಡಿಮೆ ಆಗ್ಬಿಡ್ತದೆ.
ಇದು ಯಾವ ಥರ ಹಚ್ಬೇಕು ನಾರ್ಮಲಿ?
ಬ್ಲಡ್ ನಾರ್ಮಲ್ ಯಾವಾಗ ನಮಗೆ ಬೇಕು, ಪ್ರಾಬ್ಲಮ್ ಬಂದಾಗ ನಮಗೆ ಯಾವಾಗ್ಲೂ ಹಚ್ಬೋದು, ಇದಕ್ಕೆ ಏನು ಅಬ್ಜೆಕ್ಷನ್ ಇಲ್ಲ.
ಅಂದರೆ ಜಸ್ಟ್ ಮೇಲೆ ಹಿಂಗೆ ಹಚ್ಚಿ ಬಿಡೋದಾ?
ಹೌದು ಹೌದು, ಇದು ಒಂದು ಸ್ಪೂನ್ ಆಯಿಲ್ ಇದೆ ಅಲ್ಲ ಮೇಡಮ್, ಇಲ್ಲಿಗೆ ನಾನು ತೋರಿಸ್ಕೊಡ್ತೀನಿ ಜನರಲ್ ಆಗಿ.
ಆಯಿಂಟ್ಮೆಂಟ್ ಹಚ್ಚೋ ಥರ? ಹಾಂ
ಈಗ ಒಂದು ಸ್ಪೂನ್ ಆಯಿಲಿಂಗ್ ನೀವು ತಗೋತೀರಾ, ಬಾಹೆನ ಇಲ್ಲಿ, ಬಾಹೆನ ಇಲ್ಲಿ.
ಹಾಂ,
ಈಗ ಒಂದು ಸ್ಪೂನ್ ಆಯಿಲ್ ತಗೋತೀರಾ. ಈಗ ಮೋಸ್ಟ್ಲಿ ನಿಮಗೆ ಇಲ್ಲಿಗೆ ನೋವು ಇರ್ಬೋದು, ಇಲ್ಲಿಗೆ ನೋವು ಇರ್ಬೋದು.
ಓಕೆ, ಹಾಂ, ಈ ಭಾಗದಲ್ಲ.
ನೀನು ಇದು ತಗೋಬಿಡು, ತಗೋಬಿಡು. ಈಗ ನಿನಗೆ ಮೋಸ್ಟ್ಲಿ ಇಲ್ಲಿಗೆ ನೋವು ಇದೆ ಅಂತ ಹೇಳಿ ನೋಡಿ, ಈ ಥರ ಒಂದು 2 ನಿಮಿಷ ಈ ಥರ ಮಸಾಜ್ ನೀವು ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಒಂದು 2-3 ನಿಮಿಷ ಮಸಾಜ್ ಮಾಡಿಕೊಂಡು ನಂತರ ಒಂದು ಹಾಫ್ ಆನ್ ಅವರ್ ಆದ ನಂತರ ನೀವು ಬಿಸಿನೀರಿದೆಯಲ್ಲ ಮೇಡಮ್, ಬಿಸಿನೀರಿಗೆ ಉಪ್ಪು ಹಾಕ್ಬಿಟ್ಟು ಒಂದು ಟವಾಲ್ನಿಂದ ಈ ಥರ ನೀವು ಸೇಕ ಕೊಟ್ಟರೆ ಅದು ನೀರು ಕಟ್ಟು ಕಡಿಮೆ ಆಯ್ತದೆ.
ಹ್ಞೂ ಹ್ಞೂ
ಆಮೇಲೆ ಆ ಜಾಗದ ನೋವು ಕಡಿಮೆ ಆಯ್ತದೆ, ಬ್ಲಡ್ ಸರ್ಕ್ಯುಲೇಷನ್ ಅಲ್ಲಿ ಆಯ್ತದೆ.
ನೀಲಗಿರಿ ಘಮ ಚೆನ್ನಾಗಿ ಬರ್ತಾ ಇದೆ ಆಯಿಲಿಂದ.
ಹೌದು ಹೌದು, ಘಮ ಘಮ ಇದು ಚೆನ್ನಾಗಿರ್ತದೆ ಮೇಲೆ.
ಹಾಂ ಹಾಂ,
ಈ ಥರ ನೀವು ಮಸಾಜ್ ಮಾಡಿ. ನೀವು ಅಲ್ಲ, ನೀವು ಜಾಸ್ತಿ ಪ್ರೆಸ್ ಮಾಡಬೇಕು, ಬೇರೆಯವ್ರ ಕರ್ಕೊ ಅವಶ್ಯಕತೆ ಇಲ್ಲ, ನಾವು ಮನೆಯಲ್ಲಿ ಈ ಥರ ಮಸಾಜ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಈ ಕತ್ತು ನೋವು ಬರ್ತದೆ, ಕತ್ತು ನೋವಿಗೆ ಮಸಾಜ್ ಕೊಡ್ರಿ, ಬ್ಯಾಕ್ ನೋವಿಗೆ ಬಾಡಿಯಲ್ಲಿ ಎಲ್ಲಾದರೂ ದೊಡ್ಡವ್ರಿಗಾಗಲಿ ಚಿಕ್ಕವ್ರಿಗಾಗಲಿ ಯಾರಿಗೂ ಇದು ಮಸಾಜ್ ಮಾಡಿದ್ರೆ ನ್ಯಾಚುರಲ್ ನೋವು ಹೋಯ್ತದೆ.
ಹ್ಞೂ ಹ್ಞೂ ಒಟ್ಟು ಏನಂದ್ರೆ ಇದಕ್ಕೆ ಬಳಕೆ ಮಾಡಿರೋದೆಲ್ಲ ನ್ಯಾಚುರಲ್ ಪದಾರ್ಥಗಳಾಗಿರೋದ್ರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ ಅಂತ ಹೇಳ್ತೀರಾ.
ನ್ಯಾಚುರಲ್ ಪದಾರ್ಥನೇ ಬಳಕೆ. ಹೌದು ಹೌದು, ಸೈಡ್ ಎಫೆಕ್ಟ್ ಇಲ್ಲ.
ಓಕೆ.
ಆಮೇಲೆ ಸ್ಕಿನ್ನಲ್ಲಿ ಈಚಿಂಗ್ ಇರ್ತದೆ, ಕೆಲವರಿಗೆ ಈಚಿಂಗ್ ಅಲರ್ಜಿ ಇರ್ತದೆ, ಅಂಥದವ್ರಿಗೂ ಹಚ್ಬೋದು, ಈಚಿಂಗ್ ಹೋಗ್ಬಿಡ್ತದೆ.
ಹ್ಞೂ ಹ್ಞೂ
ಯಾಕಂದ್ರೆ ಇದು ಸ್ಟ್ರಾಂಗ್ ಇದೆ, ಇದು ಈಚಿಂಗ್ ಹೋಗ್ಬಿಡ್ತದೆ, ಸ್ಕಿನ್ನಲ್ಲಿ ಈಚಿಂಗ್ ಬರೋದಿಲ್ಲ. ಆಮೇಲೆ ಚಿಕ್ಕ ಚಿಕ್ಕದು ಇದು ಗಾಯ ಬರ್ತದೆ ಅಲ್ಲ, ಅದೆಲ್ಲ ಹೋಗ್ಬಿಡ್ತದೆ.
ಹ್ಞೂ ಹ್ಞೂ
ಚರ್ಮದ ಸ್ಕಿನ್ ಪ್ರಾಬ್ಲಮ್ ಇದ್ರೇನು ಹೋಯ್ತದೆ ಇದರಿಂದ.
ಓಕೆ.
ಹೌದು.
ಇನ್ನು ಫೈನಲಿ ಆಂಟಿ, ಈ ಹೇರ್ ಆಯಿಲನ್ನು ಯಾವ ಥರ ಬಳಕೆ ಮಾಡೋದು ಅಂತ ಒಂದ್ಸಲ ಹೇಳ್ಬಿಡಿ.
ಹ್ಞೂ
ಅಂದರೆ ಹೆಂಗೆ ಹಚ್ಬೇಕು, ಎಷ್ಟು ಸಮಯ ಬಿಟ್ಟು ಹಚ್ಚಬೇಕು ಅನ್ನೋವಂಥದ್ದನ್ನು.
ಹೇಳ್ಕೊಡ್ತೀನಿ ಮೇಡಮ್, ಒಂದು ನಿಮಿಷ. ಟವಲ್ ಎಲ್ಲಿ ಕೈ ಹಚ್ಚಿ. ಹಾಂ ಹೌದು, ಒಂದು ನಿಮಿಷ ಮೇಡಮ್.
ಹಾಂ, ಆಯಿತು.
ಏನಾ ನೀನು ಇಲ್ಲಿ ಸ್ವಲ್ಪ ಚೇರ್ ಹಾಕಿ ಕುತ್ಕೋ, ಒಂದೆರಡು ನಿಮಿಷ ನಾನು ತೋರಿಸ್ಕೊಡ್ತೀನಿ. ಇಲ್ಲಿ ಕುತ್ಕೋ, ಒಂದು ನಿಮಿಷ ಕುತ್ಕೋ ಇಲ್ಲಿ. ಈಗ ಹೇರ್ ಆಯಿಲ್ ಇದೆಯಲ್ಲ ಮೇಡಮ್, ಈ ಎಣ್ಣೆ ಇದೆಯಲ್ಲ, ಕೂದಲಿಗೆ ನೀವು ಹಚ್ಚಬಹುದು.
ಹಾಂ, ಹ್ಞೂ,
ಈಗ ನೀವು ಬರೀ ಕೆಲವ್ರು ಏನು ಮಾಡ್ತಾರೆ, ಬರೀ ಬೇರ್ಗೆ ಹಚ್ತಾರೆ, ಒಳಗಡೆ ಹಚ್ಚೋದಿಲ್ಲ.
ಹಾಂ,
ಇದು ಒಳಗಡೆ ಬೇರ್ಗೆ ಹಚ್ಚಿದ್ರೆ ಬೇರು ಸ್ಟ್ರಾಂಗ್ ಇರ್ತದೆ, ಉದ್ರೋಗೋದು ಸ್ಟಾಪ್ ಮಾಡ್ತದೆ.
ಹ್ಞೂ ಹ್ಞೂ,
ಆದರೆ ನೀವು ಕೂದಲಿಗೆ ಹಚ್ಚಿದ್ರೆ ಶೈನಿಂಗ್ ಬರ್ತದೆ, ಕೂದಲು ಉದುರೋಗೋದು ಸ್ಟಾಪ್ ಆಯ್ತದೆ, ಬೆಳವಣಿಗೆ ಆಯ್ತದೆ.
ಓಕೆ.
ಇದು ತುಂಬ ಪ್ರೋಟೀನ್, ಇದು ಹಚ್ಚೋದು
ಸೊ ಒಟ್ಟು ಸ್ಕ್ಯಾಲ್ಪಿಗೂ ಹಚ್ಚಬೇಕು ಮತ್ತು ಕೂದಲಿಗೂ ಹಚ್ಚಬೇಕು ಇದನ್ನು.
ಹೌದು ಹೌದು ಹೌದು, ನಾನು ಹಚ್ಚಿ ತೋರಿಸ್ತೀನಿ ಒಂದು ನಿಮಿಷ.
ಹಾಂ,
ಅದೇ ಥರ ಏನು ಪ್ರೊಸೆಸರ್ ಇಲ್ಲ. ಹಾಂ ನೋಡಿ, ಈ ಥರ ನೀವು ಬೇರ್ಗೂ ಹಚ್ಬೋದು.
ಹ್ಞೂ ಹ್ಞೂ
ಈ ಥರ ಬೇರ್ಗಿದೆ ಅಲ್ಲ, ಈ ಎಣ್ಣೆ ಈ ಥರ ಬೇರ್ಗೂ ಹಚ್ಬೋದು. ಈ ಥರ ಬೇರ್ಗೆ ಹಚ್ಚಿ
ಓಕೆ.
ಈ ಥರ ನೀವು ಬೇರ್ಗೂ ಹಚ್ಬೋದು. ನಂತರ ಇದೇ ಎಣ್ಣೆ ಕೂದಲಿಗೂ ಹಚ್ಬೋದು. ಈ ಥರ ಕೂದಲಿಗೆ ಹಚ್ಚಿದ್ರೆ ಏನಾಯ್ತದೆ, ಕೂದಲಿಗೆ ಶೈನಿಂಗ್ ಬರ್ತದೆ, ನ್ಯಾಚುರಲ್ಗೆ ಶೈನಿಂಗ್ ಬರ್ತದೆ. ಈ ಥರ ಹಚ್ಚಿದ್ರೆ
ಮಂದ ಕೂಡ ಆಗುತ್ತೆ ಕೂದಲು.
ಮಂದ ಕೂಡ ಆಯ್ತದೆ. ಆಮೇಲೆ ನ್ಯಾಚುರಲ್ ಕಲರ್ ಚೆನ್ನಾಗಿ ಶೈನಿಂಗ್ ಕಲರ್ ಬರ್ತದೆ.
ಓಕೆ, ಇದು ಹೆಂಗೆ ಈಗ ಗ್ರೇ ಹೇರ್ಸ್ ಆಗಿರುತ್ತಲ್ಲ ಅಂಥವ್ರು ಕೂಡ ಹಾಕ್ಬೋದಾ?
ನ್ಯಾಚುರಲ್ ಆದಾಗಿ. ಹೌದು ಮೇಡಮ್, ಗ್ರೇ ಹೇರ್ಗೆ ಏನಾಯ್ತಂದ್ರೆ ಕೆಲವರು, ಹೌದು ಹೌದು, ಏಜ್ ಮೇಲೆ ಕೆಲವ್ರಿಗೆ ಮೇಡಮ್ 30 ವರ್ಷ, 20 ವರ್ಷನಿಂದ 30 ವರ್ಷ ಒಳಗಡೆ ಚಿಕ್ಕ ಏಜಲ್ಲಿ ಬಾಡಿಯಲ್ಲಿ ಹೀಟ್ ಆಗಿಬಿಡ್ತದೆ, ಅವ್ರಿಗೆ ಗ್ರೇ ಹೇರ್ ಬಂದ್ಬಿಡ್ತದೆ.
ಯಾಕಂದರೆ ಕಲರಿಂಗ್ ಯೂಸ್ ಮಾಡ್ತಾ ಇರ್ತಾರೆ. ಹ್ಮ್
ಆ ಟೈಮಲ್ಲಿ ಬಾಡಿ ಅದು ಹೆಲ್ತ್ ಪ್ರಾಬ್ಲಮ್.
ಹ್ಮ್
ಅಂಥದವ್ರಿಗೆ ಈ ಎಣ್ಣೆ ಕಂಟಿನ್ಯೂ ಆಗಿ 6 ತಿಂಗಳು ಹಚ್ಚಿದ್ರೆ ನಮ್ಮ ಬೇರ್ನಿಂದಾನೇ ಅವ್ರಿಗೆ ಕಡಿಮೆ ಏಜ್ ಇರೋರಿಗೆ ಬೇರ್ನಿಂದಾನೇ ಕಪ್ಪುದೂ ಬರ್ತದೆ ಕೂದಲು.
ಹ್ಮ್
ಕೂದಲು ಕಪ್ಪಾಗಿ ಬರ್ತದೆ, ಕೂದಲು ಮಂದಾಗಿ ಬೆಳೀತದೆ, ಕೂದಲು ಶೈನಾಗಿ ಇರ್ತದೆ. ಇದೇ ಥರ ಈಗ ಕೂದಲು ನಿಮಗೆ ಒಳ್ಳೆಯದು ಇದು ಇರ್ತದೆ. ಆಮೇಲೆ ನೀವು ಜಾಸ್ತಿ ಈ ಥರ ಮಸಾಜ್, ಕೆಲವರು ಏನು ಮಾಡ್ತಾರೆ, ಮಸಾಜ್ ಮಾಡ್ತಾರೆ.
ಹಾಂ,
ಮಸಾಜ್ ಮಾಡಬಾರ್ದು. ಮಸಾಜ್ ಮಾಡಿದ್ರೆ ವೀಕ್ನೆಸ್ ಏರ್ತದೆ, ಅದು ಉದುರ ಹೋಯ್ತದೆ.
ಓಕೆ.
ಫಸ್ಟ್ ಟೈಮ್ ಉದುರ್ತದೆ ಒಂದು 2-3 ಸತಿ. ನೀವು ನಾರ್ಮಲ್ ಆಗಿ ಇದೇ ಥರ ಹಚ್ಚಿ ನಾರ್ಮಲ್ ಆಗಿ, ಆವಾಗ ಅದು ಮಸಾಜ್ ಇವಾಗ ಅವಶ್ಯಕತೆ ಇಲ್ಲ.
ಮಸಾಜ್ ಏನು ರಿಕ್ವೈರ್ಮೆಂಟ್ ಇಲ್ಲ.
ಒಂದು ಸ್ವಲ್ಪ ಒಂದು ತಿಂಗಳಿಗೋಸ್ಕರ ಮಸಾಜ್ ಅವಶ್ಯಕತೆ ಇರೋದಿಲ್ಲ.
ಹಾಂ ಹಾಂ, ಓಕೆ.
ಹೌದು, ಇದರಲ್ಲಿ ನಿಮಗೆ ನೋಡಿ ಡ್ಯಾಂಡ್ರಫ್ ಕಾಣಿಸ್ತಾ ಇದೆಯಾ?
ಹ್ಞೂ, ಹೌದು. ಹಾಂ, ಹ್ಞೂ,
ಡ್ಯಾಂಡ್ರಫ್ ಇರೋದಿಲ್ಲ. ಇದರಲ್ಲಿ ಕೂದಲು ಎಲ್ಲ ಕ್ಲೀನ್ ಆಗಿರ್ತದೆ. ಹೌದು.
ಓಕೆ. ಸೊ ಇವಾಗ ಆಲ್ಮೋಸ್ಟ್ ನಮಗೆ ಡೆಮೋ ತೋರಿಸಿದ್ದಾರೆ ಯಾವ ಥರ ಹಚ್ಬೋದು ಅಂತ.
ಹೌದು.
And friends, this is not a paid program, ಯಾವುದೇ ಥರ ಪೇ ಮಾಡಿರೋವಂಥ ಕಾರ್ಯಕ್ರಮ ಅಲ್ಲ. ಜಸ್ಟ್ ನಾವು ಸೆಲ್ಫ್ ಆಗಿ ಬಂದು ರಿವ್ಯೂ ಮಾಡೋಣ, ನೋಡೋಣ. ನಿಜವಾಗ್ಲೂ ಬೇರೆ ಬೇರೆ ಮೀಡಿಯಾಗಳಲ್ಲಿ ತೋರಿಸ್ತಾ ಇರೋದು ಅಥವಾ ಬೇರೆ ಬೇರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಾ ಇರೋದು ಅದೆಷ್ಟು ನಿಜ ಇದೆ ಅಥವಾ ಇದು ಒರಿಜಿನಲ್ ಇದೆಯಾ ಇಲ್ವಾ ಅಂತ ನಾವು ಹಾಗೆ ಹುಣಸೂರಿಗೆ ಬಂದಾಗ ತಿಳ್ಕೊಳ್ಳಿಕ್ಕೆ ಅಂತ ಬಂದಿದ್ದು. ಎನಿವೆ, ಆಂಟಿ ನೋಡಿ we felt like asking few question, ಸ್ವಲ್ಪ ಕೇಳೋಣ ಅವ್ರನ್ನ ಅಂತ ಕೇಳಿದಾಗ ಸರಿ ಓಕೆ ಫೈನ್, ಹೆಂಗಿದ್ರು ಕೇಳಂತೂ ನಾವು ಮಾಹಿತಿ ತಗೊಂಡಿದ್ದೀವಿ, ಅದ್ರ ಜೊತೆ ಅದೇ ಮಾಹಿತಿನೇ ಯಾಕೆ ನಿಮ್ಮ ಜೊತೆ ಶೇರ್ ಮಾಡಬಾರ್ದು ಅಂತ ಹೇಳಿ ನಾವು ಅದೆಲ್ಲವನ್ನು ಕೇಳಿ ನಿಮ್ಮ ಮುಂದೆ ಕೂಡ ಈ ಮಾತುಗಳನ್ನು ಶೇರ್ ಮಾಡಿದ್ದೀವಿ. ಸೊ ನಿಮಗೂ ಏನಾದರೂ ಇದು ಆಯಿಲನ್ನು ತೊಗೊಳ್ಬೇಕು ಅಂತಂದರೆ ನೀವಿಲ್ಲಿ ಪಕ್ಷಿರಾಜ್ಪುರಕ್ಕೆ ಬನ್ನಿ. Because ಏನಕ್ಕೆ ಅಂತಂದರೆ ಒಂದು ಈ ಕಮ್ಯುನಿಟಿಯವರು ಬೆಳವಣಿಗೆ ಆಗುತ್ತೆ. ಸೊ ಹಾಗೆ ಇವ್ರು ಮಾಡ್ತಿರೋವಂಥ ತಲತಲಾಂತರದಿಂದ ಬಂದಿರುವಂಥ ಕಸಬು ಅಥವಾ ಅವರ ಕಲ್ಚರ್ ಏನಿದೆ ಅದನ್ನು ಬೆಳೆಸ್ತಾ ಹಾಗಾಗತ್ತೆ ಅಂತ ಹೇಳ್ತಾ, ಆ್ಯಂಡ್ ನಾವು ಕೂಡ ಸೆಲ್ಫಾಗಿ ಇದನ್ನು ತೊಗೊಂಡೋಗಿ ಯೂಸ್ ಮಾಡಿ ನೋಡಾದಮೇಲೆ then definitely ನಾವು ಫ್ಯೂಚರ್ನಲ್ಲಿ ಪ್ರಾಬಬಲಿ ನಾನು ನಿಮಗೆ by another 1 month or 1.5 month I give ಏನೋ ಒಂದು ಪರ್ಫೆಕ್ಟ್ ಆಗಿರುವಂಥ ಹಾನೆಸ್ಟ್ ಆಗಿರುವಂಥ ರಿವ್ಯೂ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ.
ದೀಪಲ್ಗೆ ಪರ್ದ ತಾನಾಗಿ.
ಯಾಕಂದರೆ ನಾನು ಹಚ್ಚಿ ಅದರದ ಪ್ರಯೋಗವನ್ನು ಮಾಡಿಕೊಂಡ ಮೇಲೆ ಸೊ ಅಲ್ಲಿ ತನಕ ಕಾಯ್ತಾ ಇರಿ. ಆದರೆ ಅದಕ್ಕೂ ಮುಂಚೆ ಯಾರಾದರೂ ಹಚ್ಚಿದರೆ ಅವರಿಗೆ ಏನಾದ್ರು ಅದ್ರ ಬಗ್ಗೆ ರಿಸಲ್ಟ್ ಬಂದಿದ್ರೆ ಅದನ್ನು ದಯಮಾಡಿ ಕಮೆಂಟ್ ಮೂಲಕ ಶೇರ್ ಮಾಡಿ. ಇದು ಯಾವುದೇ ಥರ ಪ್ರಮೋಷನಲ್ ಪ್ರೋಗ್ರಾಮ್ ಅಲ್ಲ, ಜಸ್ಟ್ ನಾವಾಗಿ ಬಂದು ಎಕ್ಸ್ಪ್ಲೋರ್ ಮಾಡ್ತಾ ಇರೋದು. ಹೇಗೆ ನಾವು ಒಂದು ಹೋಟ್ಲ್ ಎಕ್ಸ್ಪ್ಲೋರ್ ಮಾಡ್ತೀವಿ, ಒಂದು ಜಾಗ ಎಕ್ಸ್ಪ್ಲೋರ್ ಮಾಡ್ತೀವಿ, ಅದೇ ಥರ ಇದನ್ನು ಕೂಡ ಬಂದು ಹಾಗೆ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಹೋಪ್ ಇವತ್ತಿನ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. Bye.